ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? Tazi's kitchen YouTube ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಟ್ರೆಡಿಷನಲ್ ಆಗಿರುವಂಥ ಒಂದು ನೈಯ್ಯಪ್ಪದ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಹಾಗೆ ಇವಾಗ ಇನ್ಸ್ಟಂಟಾಗಿ ತುಂಬ ಟೈಪಲ್ಲೆಲ್ಲ ಮಾಡ್ತಾರೆ. ನಾನಿಲ್ಲಿ ಸಾಂಪ್ರದಾಯಿಕವಾಗಿ ಯಾವ ಥರ ಮಾಡ್ತಾಯಿದ್ರು ನೋಡಿ, ಅದೇ ಥರ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೇನೆ. ಹಾಗೆ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಶೇರ್ ಮಾಡಿದ್ದೇನೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ನಾನಿಲ್ಲಿ ತ್ರೀ ಫಿಫ್ಟಿ ಗ್ರಾಮ್ ಆಗುವಷ್ಟು ಬೆಲ್ಲವನ್ನು ತೆಗೆದಿದ್ದೇನೆ. ಇದನ್ನು ಇವಾಗ ಒಂದು ಕಪ್ ಆಗುವಷ್ಟು ನೀರು ಹಾಕಿ ಇದನ್ನು ಮೆಲ್ಟ್ ಮಾಡಬೇಕು.
The forest holds. Moonlight spills
ಹಾಗೆ ನಾನಿಲ್ಲಿ ಟೂ ಕಪ್ ಆಗುವಷ್ಟು ರೈಸ್ ತೆಗೆದಿದ್ದೇನೆ. ಟೂ ಕಪ್ ಅಂದರೆ ಅರ್ಧ ಕೆ ಜಿ ಆಗುವಷ್ಟು ಆಗ್ತದೆ ಇದರಲ್ಲಿ. ಇದನ್ನು ನಾನು ಓವರ್ನೈಟ್ ನೆನೆಸಿಟ್ಟಿದ್ದೆ. ನಿಮಗೆ ಓವರ್ನೈಟ್ ನೆನೆಸಿಡಲಿಕ್ಕೆ ಆಗಲಿಲ್ಲ ಅಂದರೆ ನೀವು ನಾಲ್ಕು ಗಂಟೆ ಆದರೂ ಇದನ್ನು ನೆನೆಸಿಡಬೇಕು. ನಂತರ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ಟ್ರೈನ್ ಮಾಡಿ ತೆಗಿಬೇಕು. ಇದರಲ್ಲಿ ಸ್ವಲ್ಪನೂ ನೀರಿರಬಾರ್ದು. ಹಾಗೆ ನಾನಿಲ್ಲಿ ಇದನ್ನು ಎರಡು ಬ್ಯಾಚಾಗಿ ಗ್ರೈಂಡ್ ಮಾಡ್ತಾಯಿದ್ದೇನೆ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಮೂರು ಏಲಕ್ಕಿಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಆಮೇಲೆ ಟೂ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಪೌಡ್ರನ್ನು ಹಾಕ್ಕೊಳ್ಳಿ.
Teach me the
ಆಮೇಲೆ ನಾವು ಮೆಲ್ಟ್ ಮಾಡಿರುವಂಥ ಬೆಲ್ಲದ ನೀರಿದೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಭಾಗವನ್ನು ಹಾಕ್ಕೊಂಡಿದ್ದೇನೆ, ಇನ್ನರ್ಧ ಇನ್ನೊಮ್ಮೆ ಗ್ರೈಂಡ್ ಮಾಡುವಾಗ ಅದನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡ್ರಾಯಿತು. ಇವಾಗ ಇದನ್ನು ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಇದು ತುಂಬ ಪೂರ್ತಿ ಫೈನಾಗಿ ಪೇಸ್ಟ್ ಥರ ಆಗಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಹಾಗೆ ನಾನು ಇನ್ನೊಂದು ಬ್ಯಾಚ್ ರೈಸನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ.
Paints gold on the mountain's crown, while rivers whisper truth as they flow down. And their songs
ಇವಾಗ ಈ ಬೆಲ್ಲದ ನೀರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಇದಕ್ಕೆ ಏನೂ ಹಾಕಲಿಲ್ಲ. ಫಸ್ಟ್ ಗ್ರೈಂಡ್ ಮಾಡುವಾಗ ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೀನಲ್ಲ, ಅದೇ ಸಾಕಾಗ್ತದೆ. ಹಾಗೆ ಇನ್ನೊಂದು ಬ್ಯಾಚ್ ರೈಸನ್ನು ಕೂಡ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಹಾಗೆ ಇವಾಗ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೇನೆ. ಕಪ್ಪು ಎಳ್ಳು ಬರ್ತದೆ ನೋಡಿ, ಅದನ್ನು ಹಾಕ್ಕೊಳ್ಳಿ. ಹಾಗೆ ನಿಮಗೆ ಕೊಬ್ಬರಿ ಹಾಕ್ಲಿಕ್ಕೆ ಇಷ್ಟ ಇರುವವರು ಕೊಬ್ಬರಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಬೋದು. ನಾನಿಲ್ಲಿ ಹಾಕ್ತಾ ಇಲ್ಲ, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
in the arms of solitude.
ಹಾಗೆ ಈ ಒಂದು ಹಿಟ್ಟಿನ ಕನ್ಸಿಸ್ಟೆನ್ಸಿ ಅಂದರೆ ನಾವು ಇಡ್ಲಿ ಹಿಟ್ಟಿರ್ತದೆ ನೋಡಿ, ಅದಕ್ಕಿಂತ ಸ್ವಲ್ಪ ತೆಳು ಇರಬೇಕು. ಹಾಗೆ ದೋಸೆ ಹಿಟ್ಟಿರ್ತದೆ ನೋಡಿ, ಅದಕ್ಕಿಂತ ಸ್ವಲ್ಪ ದಪ್ಪ ಇರಬೇಕು. ನಾವು ಕೈಯಲ್ಲಿ ನೋಡಿ ಈ ಥರ ಮಾಡುವಾಗ ಅದು ಒಂದಾಗಬಾರ್ದು, ಆ ಥರ ಇರಬೇಕು. ಹಾಗೆ ನಾನಿಲ್ಲಿ ಇದಕ್ಕೆ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ನೈಯ್ಯಪ್ಪ ಅಂದಮೇಲೆ ಸ್ವಲ್ಪನಾದರೂ ಇದಕ್ಕೆ ತುಪ್ಪವನ್ನು ಆ್ಯಡ್ ಮಾಡಬೇಕು. ಹಾಗೆ ನಾನಿಲ್ಲಿ ಟೂ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ಇದು ಕಡಿಮೆ ಅಂದರೆ ಎಂಟು ಗಂಟೆ ಆದರೂ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಡಲೇಬೇಕು, ಆದರೆ ಮಾತ್ರ ಅದು ಉಬ್ಬಿ ಬರೋದು. ಹಾಗೆ ನಾನಿಲ್ಲಿ ಎಂಟು ಗಂಟೆ ಆಗಿದೆ, ಇವಾಗ ಇದನ್ನು ತೋರಿಸ್ತಾ ಇದ್ದೇನೆ. ಇದು ನಮಗೆ ನೋಡುವಾಗ ಸ್ವಲ್ಪ ತಿಕ್ಕಾಗಿ ಕಾಣ್ತದೆ. ಇದು ನಾವು ಎರಡು ಸಲ ಈ ಥರ ಮಿಕ್ಸ್ ಮಾಡುವಾಗ ಅದು ಕರೆಕ್ಟಾಗಿ ಬರ್ತದೆ. ಹಾಗೆ ಇದಕ್ಕೆ ನಾನು ಸ್ವಲ್ಪನೂ ನೀರನ್ನು ಆ್ಯಡ್ ಮಾಡಲಿಲ್ಲ. ಇವಾಗ ಇನ್ನೊಂದು ಸೈಡಲ್ಲಿ ಇದನ್ನು ಫ್ರೈ ಆಗಲಿಕ್ಕೆ ನಾನು ಆಯಿಲನ್ನು ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ನಾನು ಕೆಲವೊಂದು ಟಿಪ್ಸನ್ನು ಕೂಡ ಹೇಳ್ತೇನೆ ಅಂತ ಹೇಳಿದ್ದೆ ಅಲ್ವಾ. ಈ ನೈಯ್ಯಪ್ಪ ಮಾಡುವಾಗ ನೀವು ಅಡಿ ಗಟ್ಟಿ ಇರುವಂಥ ಪಾತ್ರೆ ತೆಗೀರಿ, ಕಬ್ಬಿಣದ ಬಾಣಲೆ ಇರ್ತದೆ ನೋಡಿ, ಅದು ತುಂಬಾ ಬೆಸ್ಟ್ ಇದಕ್ಕೆ. ಇವಾಗ ನಾನು ಚೆನ್ನಾಗಿ ಬಿಸಿಯಾಗಿರುವಂಥ ಆಯಿಲ್ಗೆ ನಾನಿಲ್ಲಿ ಒಂದು ಸೌಟಾಗುವಷ್ಟು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ನಾವು ಹಿಟ್ಟು ಹಾಕುವಾಗ ಫ್ಲೇಮನ್ನು ಜೋರಾಗಿ ಇಟ್ಕೊಳ್ಬೇಕು, ಫಾಸ್ಟಾಗಿ ಇಟ್ಕೊಂಡು ಹಿಟ್ಟನ್ನು ಹಾಕಬೇಕು. ಹಿಟ್ಟು ಹಾಕಿದ ಮೇಲೆ ಅದನ್ನು ಮುಟ್ಟಬೇಡಿ, ಅದು ಚೆನ್ನಾಗಿ ಉಬ್ಬಿ ಬಂದ ನಂತರ ಅದರ ಮೇಲೆ ಸ್ವಲ್ಪ ಆಯಿಲನ್ನು ಈ ಥರ ಸ್ಪ್ರೆಡ್ ಮಾಡಿ ನಂತರ ಫ್ಲೇಮನ್ನು ಸ್ಲೋ ಆಗಿಟ್ಬಿಡಿ. ಹಾಗೆ ಆಗಲೇ ನೀವು ಅದನ್ನು ತಿರುಗಿಸಿ ಹಾಕಬೇಡಿ, ಅದರ ಶೇಪ್ ಔಟ್ ಆಗ್ತದೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಒಂದು ಸೈಡ್ ಫ್ರೈ ಆದ ನಂತರ ಇನ್ನೊಂದು ಸೈಡ್ ಫ್ರೈ ಮಾಡ್ಕೊಳ್ಳಿ. ಹಾಗೆ ನೀವು ಹಿಟ್ಟು ಹಾಕುವಾಗ ಮಾತ್ರ ಫ್ಲೇಮನ್ನು ಜೋರಾಗಿ ಇಟ್ಕೊಳ್ಳಿ, ನಂತರ ಸ್ಲೋ ಆಗಿ ಇಟ್ಕೊಂಡು ಎರಡೂ ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೀಗೆ ನಾನು ಎಲ್ಲವನ್ನು ಇದೇ ಥರ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನಾನು ಯಾವಾಗಲೂ ಹೇಳುವಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ನಮ್ಮ ಚಾನಲಲ್ಲಿ ಬರುವಂಥ ವೀಡಿಯೋಸ್ಗಳೆಲ್ಲ ಇಷ್ಟ ಆಗ್ತದಂತಾದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ವೀಡಿಯೋವನ್ನು ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಸಾಂಪ್ರದಾಯಿಕವಾಗಿ ಯಾವ ಥರ ನೈಯ್ಯಪ್ಪ ಮಾಡೋದು ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ನೋಡಿದ್ರಲ್ವ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ ಇನ್ಶಾಲ್ಲ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ವೀಡಿಯೋವನ್ನು ಶೇರ್ ಮಾಡಿ. ಹಾಗೆ ಇದಕ್ಕಿಂತ ಮುಂಚೆ ಹಾಕಿರುವಂಥ ವೀಡಿಯೋಸ್ಗೆ ಒಳ್ಳೆ ಸಪೋರ್ಟ್ ಮಾಡಿದ್ದೀರಾ, ಒಳ್ಳೆ ಕಮೆಂಟ್ ಕೂಡ ಮಾಡಿದ್ದೀರಾ, ತುಂಬಾ thanks. ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ ತುಂಬಾ ರೀಚ್ ಆಗಿದೆ. ಇದೇ ಥರ ಮುಂದೆ ಕೂಡ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ ಇನ್ಶಾಲ್ಲ. ಅಲ್ಲಿವರೆಗೂ take care, bye, thanks for watching.